ಈ ಬುರ್ಖಾದಾರಿ ಮಹಿಳೆಯರ ಕರಾಮತ್ತನ್ನ ನೀವು ಒಂದು ಸಾರಿ ನೋಡಿದ್ರೆ ಬೆಚ್ಚಿ ಬೀಳೋದು ಗ್ಯಾರಂಟಿ. ಹೌದು, ಬಂಗಾರ ಕೊಳ್ಳುವ ನೆಪದಲ್ಲಿ ಬಂಗಾರದ ಅಂಗಡಿಗೆ ಬಂದಂತಹ ಈ ಇಬ್ಬರು ಬುರ್ಖಾದಾರಿ ಮಹಿಳೆಯರು ಚಿನ್ನದ ಸರ ನೋಡುವ ನೆಪದಲ್ಲಿ ಅಸಲಿ ಬಂಗಾರವನ್ನ ಕದ್ದು ಆ ಜಾಗದಲ್ಲಿ ನಕಲಿ ಬಂಗಾರವನ್ನ ಇಟ್ಟು ಕ್ಷಣ ಮಾತ್ರದಲ್ಲೇ ಮಂಗಮಾಯಾಗಿದ್ದಾರೆ. ಕಿರಣ್ ಶಾ ಎಂಬುವರಿಗೆ ಸೇರಿದ ಬಂಗಾರದ ಅಂಗಡಿಗೆ ಇಬ್ಬರು ಬುರ್ಖಾದಾರಿ ಮಹಿಳೆಯರು ಬಂದಿದ್ದಾರೆ. ಬಂಗಾರ ನೋಡುವ ನೆಪದಲ್ಲಿ ಬಂಗಾರವನ್ನ ಕದ್ದಿದ್ದಾರೆ. ಶಿವಮೊಗ್ಗದ ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲಿರುವ ಬಂಗಾರದ ಅಂಗಡಿಗೆ ಫೆಬ್ರವರಿ 18ರಂದು ಶನಿವಾರ ಮಧ್ಯಾಹ್ನ ಈ ಇಬ್ಬರು ಬುರ್ಖಾದಾರಿ ಮಹಿಳೆಯರು ಬಂದಿದ್ದಾರೆ. ಬಂಗಾರದ ಖರೀದಿಗಾಗಿ 15ರಿಂದ 20 ಗ್ರಾಂ ಸರಗಳನ್ನ ತೋರಿಸುವಂತ ಹೇಳಿದ್ದಾರೆ. ಸುಮಾರು 1,12,000 ರೂಪಾಯಿ ಮೌಲ್ಯದ ಬಂಗಾರದ ಸರಗಳನ್ನ ತೋರಿಸಲಾಗುತ್ತೆ. ಆಗ ಆ ಇಬ್ಬರು ತಾವು ತಂದಿದ್ದ ನಕಲಿ ಬಂಗಾರದ ಸರವನ್ನ ಅಸಲಿ ಬಂಗಾರದ ಜಾಗದಲ್ಲಿ ಇಟ್ಟು ಅಸಲಿ ಬಂಗಾರವನ್ನ ಕದ್ದಿದ್ದಾರೆ. ಇದನ್ನು ಗಮನಿಸಿದ ಅಂಗಡಿ ಮಾಲೀಕರು ಕೂಡಲೇ ಕಿರಣ್ ಶಾ ಅವರು ಕೋಟೆ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ನೀಡಿದ್ದಾರೆ. ಪೊಲೀಸರು ಕೂಡ ಪ್ರಕರಣವನ್ನ ದಾಖಲಿಸಿಕೊಂಡು ಎಫ್ಐಆರ್ ಕೂಡ ದಾಖಲಿಸಿ ಆ ಇಬ್ಬರು ಮಹಿಳೆಯರನ್ನ ಈಗ ಬಂಧಿಸಿದ್ದಾರೆ.